ನಮಸ್ಕಾರ. ನಮಸ್ಕಾರ, ನಾ ಮೋನಿಕಾ ಆಶಾ ಕಾರ್ಯಕರ್ತೆ, ಗುಲ್ಬರ್ಗಲಿಂದ ಮಾತಾಡೋದು. ನಮಗೆ ಆಶಾ ಕಾರ್ಯಕರ್ತೆ ಅಂತೇಳಿ ತೊಗೊಂಡಿದ್ದಾರೆ, ಆದರೆ ಸವಲತ್ತು ಏನೂ ಕೊಡಲಾಗ್ಯಾರ. ಸವಲತ್ತು ಏನು ಕೊಡಲಾಗ್ಯಾರ ಅಂದ್ರೆ ಪೇಮೆಂಟ ಇಂತಿಷ್ಟು ಅಂತೇಳಿ ಹತ್ತು ಸಾವಿರ ಅಂತೇಳಿ ಮಾಡ್ತೀವಿ ಅಂದರು, ಮಾಡಲಿಲ್ಲ ನಮಗೆ. ಮತ್ತು ನಮಗೆ ಆರಾಮ ತಪ್ಪುತ್ತಂದ್ರೆ ನಮಗೆ ನಮ್ಮ ಆರಾಮ ತಪ್ಪುತ್ತಂದ್ರೆ ಎಲ್ಲಿ ಭೀ ಫ್ರೀ ಅವ್ರಿಗೆ ಟ್ರೀಟ್ಮೆಂಟ್ ಅಂತೇಳಿ ಇಲ್ಲ. ಮತ್ತು ಟ್ರೀಟ್ಮೆಂಟ್ ತೊಗೋಬೇಕಂದ್ರೆ ನಮಗೆ ಐದು ಸಾವಿರದಾಗ ನಾವು ಟ್ರೀಟ್ಮೆಂಟ್ ಹೆಂಗೆ ತೊಗೋಬೇಕು? ಅದಕ್ಕೆ ನಮಗೆ ಎಲ್ಲ ಸವಲತ್ತು ಮಾಡಿಕೊಡ್ರಿ ಅಂತೇಳಿ ನಾವು ಸರ್ಕಾರಕ್ಕೆ ಮನವರಿಸಕತ್ತೀವಿ, ಅವ್ರಿಗೆ ಎಚ್ಚರಿಕೆ ಕೊಡಕತ್ತೀವಿ ಅಂದ್ರೆ ಎಚ್ಚರಿಕೆ ಆಗಲ್ಲಾಗ್ಯಾರ ಸರ್ ಅವರು. ಯಾಕಂದರೆ ಅವ್ರಿಗೆ ಕರುಣೆ ಇಲ್ಲ ನಮ್ಮದ್ರಾಗ, ನಮ್ಮ ಆಶಾ ಮೇಲೆ ಅಂದ್ರೆ ಕರುಣೆ ಇಲ್ಲ. ದೊಡ್ಡ ದೊಡ್ಡ ಆಫೀಸರ್ಗಳಿಗೆ ದೊಡ್ಡ ದೊಡ್ಡ ಅಮೌಂಟ್ ಅವರಿಗೆ ಪೇಮೆಂಟ್ ಕೊಡ್ಲಿಕ್ಕೆ ಆಗುತ್ತೆ. ಸ್ವಲ್ಪ ಸ್ವಲ್ಪ ಇದ್ದ ಪೇಮೆಂಟ್ ನಮಗೆ ಹತ್ತು ಸಾವಿರ ಮಾಡ್ರಿ ಅಂದ್ರೆ ಅವರಿಗೆ ಕರುಣೆ ಕಾಳಜಿ ಏನಿಲ್ಲ. ಆಶಾ ಕ ಆಶಾ ಕಾರ್ಯಕರ್ತೆ ಅಂದ್ರೆ ಅವ್ರಿಗೆ ಕಸ ಕಸ ಕಂಡಂಗೆ ಕಾಣಕತ್ತಾರ ಸರ್. ಅದಕ್ಕೆ ನಾವು ಆಶಾ ಎಲ್ಲ ಆಶಾ ಕಾರ್ಯಕರ್ತೆಯವರು ಧರಣಿಗೆ ಕುಂತೀವಿ ಸರ್. ಅದಕ್ಕೆ ಅವರು ಮಾಡ್ತಾರ ಏನಿಲ್ಲ, ಅದು ನಮ್ಮ ಕರುಣೆಯನ್ನು ಅವರಿಗೆ ನಮ್ಮ ಮೇಲೆ ಕರುಣೆ ಬರ್ತದ ಇಲ್ಲ, ಅದು ಅವರಿಗೆ ಎಚ್ಚರಿಕೆ ಮಾಡ್ಸಕತ್ತೀವಿ ಸರ್ ನಾವು.
ನಮಸ್ಕಾರ ರೀ. ನಾವು ಆಶಾ ಕಾರ್ಯಕರ್ತೆ. ಈಗ ಏರಿಯಾದಲ್ಲಿ ಹಳ್ಳಿಗಳಲ್ಲಿ ನಾವು ಕೆಲಸ ಮಾಡ್ತೀವಿ ರೀ. ಯಾಕಂದ್ರೆ ಭಾಳ ಸಮಸ್ಯೆ ಇದ್ರೂ ನಮಗೆ ಕೆಲಸ ಮಾಡಂತ ಹೇಳ್ತಾರೆ. ಸರ್ಕಾರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬೇರೆ ಬೇರೆ ಒಂದೊಂದು ಹೊಸ ಹೊಸ ರೂಲ್ಸ್ ತರ್ತಾರೆ ರೀ ಪ್ರತಿದಿನಾಲು. ಆ ರೂಲ್ಸಿಗೆ ತಕ್ಕಂತೆ ನಮ್ಗೆ ಕೆಲಸ ಮಾಡಂತಾರೆ. ಆದ್ರೆ ನಾವು ಸಂಬಳ ಮಾತ್ರ ಕೇಳೋಂಗಿಲ್ಲ. ಎಲ್ಲಿ ನಾವು ಸಂಬಳ ಕೇಳಿದ್ರೂ ಯಾರೂ ಕೇರ್ ಮಾಡೋಂಗಿಲ್ಲ. ಮುಖ್ಯಮಂತ್ರಿಯವ್ರು ಕೂಡ ಹೇಳಿದರು, ಕೊಡ್ತೀವಿ ಹತ್ತು ಸಾವಿರ ಅಂತ. ಪೇಪರ್ ನ್ಯೂಸ್ ಫೋ ಎಲ್ಲ ಯೂಟ್ಯೂಬ್ ಅಲ್ಲಿ ಚಾನಲ್ಗಳಲ್ಲಿ ಮಾತ್ರ ಬಂತು. ನಮ್ಗೆ ಯಾರಿಗೆ ಹತ್ತು ಸಾವಿರ ಪೇಮೆಂಟ್ ಇನ್ನೂ ತನಕ ಬಂದಿಲ್ಲ ರೀ. ಆದ್ರೆ ನಾವು ಹತ್ತು ಸಾವಿರ ಪೇಮೆಂಟ್ ಮಾಡಬೇಕು, ಎಲ್ಲ ಆಶಾ ಕಾರ್ಯಕರ್ತರಿಗೆ ಸಂಬಳ ಕೊಡಬೇಕು ಅಂತೇಳಿ ಸರ್ಕಾರಕ್ಕೊಂದು ಮನವಿ ಇಟ್ಟಿದ್ದೀವಿ ರೀ. ಆ ಮನವಿನ ನಾವು ಮೂರು ದಿನ ಧರಣಿ ಅಂತ ಹೋರಾಟನ ಕೈಗೆ ತೊಗೊಂಡೀವಿ ರೀ. ನಾಳೆಯಿಂದ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿನ ಒಂದು ದೊಡ್ಡ ನಾವು ಹೋರಾಟನ ಮಾಡ್ತಾಯಿದ್ದೀವಿ ಅಹೋರಾತ್ರಿ. ಯಾಕಂದ್ರೆ ನಾವು ಎಲ್ಲ ಭಾಳ ಜೀವನ ಮಾಡೋಕೆ ಭಾಳ ತೊಂದರೆ ಆಗಕತ್ತದ ರೀ. ನಮ್ಮ ಸಮಸ್ಯೆಗಳು ಭಾಳ ಇದ್ದಾವೆ, ನಮ್ಮ ಸಮಸ್ಯೆಗಳು ಕೇಳೋರು ಯಾರಿಲ್ಲ. ಆದ್ರೆ ಸರ್ಕಾರ ದಿನ ದಿನ ಹೊಸದು ಹೊಸದೊಂದೊಂದು ರೂಲ್ಸ್ ತಂದು ಅವರು ಪರವಾಗಿ ಕೆಲಸ ಮಾಡು ಅಂತ ಹೇಳ್ತಾರೆ ರೀ. ಆದ್ರೆ ನಮ್ಮ ಕೆಲಸ ಮಾಡಕತ್ತಾರಲ್ಪ ಏರಿಯಾದಾಗ ಈ ಥರ ಇವ್ರಿಗೆ ಏನು ತೊಂದರೆಗಳವ ಅಂತ ತೊಂದರೆಗಳ ಬಗ್ಗೆ ಯಾರೂ ಒಟ್ಟೆ ಕೇರ್ ಮಾಡಂಗಿಲ್ಲ ರೀ. ಅವ್ರ ಸಮಸ್ಯೆಗಳು ಒಬ್ಬರಾದರೂ ಅಧಿಕಾರಿಗಳಾಗಲಿ ಮಿನಿಸ್ಟ್ರುಗಳಾಗಲಿ ಯಾರಾದ್ರೂ ಒಂದೇ ಒಂದಿನ ನಿಮ್ಮ ಸಮಸ್ಯೆಗಳು ಏನು ಅಂತ ಕೇಳಿಲ್ಲ ರೀ. ಪ್ರತಿಯೊಬ್ಬ ಎಮ್ ಎಲ್ ಎಗೆ ಎಲ್ಲ ಪ್ರತಿಯೊಂದು ಜಿಲ್ಲೆದಾಗ ಪ್ರತಿಯೊಂದು ತಾಲೂಕದಾಗ ಎಲ್ಲ ಎಮ್ ಎಲ್ ಎಗಳಿಗೆ ಎಮ್ ಪಿಗಳಿಗೆ ಎಲ್ಲ ಲೆಟ್ರ್ ಕೊಟ್ಟಾಯ್ತು ರೀ. ಯಾರೂ ಕೇರ್ ಮಾಡ್ತಾಯಿಲ್ಲ. ಆ ಕಾರಣಕ್ಕಾಗಿ ಪ್ರತಿಯೊಂದು ಮೂವತ್ತೊಂದು ಜಿಲ್ಲೆಗಳಲ್ಲೆಲ್ಲ ನಾವು ಆಶಾ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ ಮೂರು ದಿವಸಗಳ ಕಾಲ ನಾವು ಹಮ್ಮಿಕೊಂಡಿದ್ದೇವೆ. ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ನಮ್ಮ ಅಕ್ಕ ತಂಗಿಯಂದಿರಿಗೆ ಕೇಳಿಕೊಳ್ಳೋದೇನೆಂದರೆ ಮೂರು ದಿನಗಳ ಕಾಲ ಕೆಲಸ ಯಾರೂ ಮಾಡಂಗಿಲ್ಲ ರೀ. ಅದಕ್ಕೆ ಎಲ್ಲರೂ ಅಹೋರಾತ್ರಿ ಧರಣಿ ಮಾಡುವ ಸಲುವಾಗಿ ಎಲ್ಲರೂ ಜೊತೆಗೂಡಿ ಎಲ್ಲರೂ ಕೈಗೂಡಿಸ್ಲಿ, ನಮ್ಮ ಅಹೋರಾತ್ರಿ ಯಶಸ್ವಿ ಆಗಲೆಂದು ನಾವು ಕೇಳಿಕೊಳ್ಳುತ್ತೇವೆ ರೀ.
ಈಗ ಸರ್ಕಾರ ಸರ್ಕಾರನೂ ನಮ್ಮ ಬಗ್ಗೆ ಯೋಚನೆ ಮಾಡಲಾಗ್ಯದ, ಬರೀ ಕೆಲಸ ಅಷ್ಟೇ ಮಾಡಿಸ್ಕೋತದ ನನ್ನ ಕೈಯಿಂದ. ಆದರೆ ಈಗ ಅರವತ್ತು ವರ್ಷ ಆದವರಿಗೆ ತೆಗಿಲತ್ತಾರ, ಅವ್ರಿಗೆ ಏನೂ ಹಿಡಿಗಂಟು ಕೊಡಲ್ಲಾಗ್ಯಾರ. ಅವ್ರಿಗೆ ಹಿಡಿಗಂಟು ಕೊಡ್ಬೇಕನ್ನೋದೇ ಈ ನಮ್ಮ ಧರಣಿದ ಮುಖ್ಯ ಉದ್ದೇಶ. ಆಮೇಲೆ ಹತ್ತು ಸಾವಿರ ರೂಪಾಯಿ ನಮ್ಗೆ ಖಂಡಿತವಾಗಿ ಅವ್ರು ಹತ್ತು ಸಾವಿರ ಮಾತಾಡಿದಕ್ಕೆ ಸರ್ಕಾರ ನಮಗೆ ಕೊಡಲೇಬೇಕು ಅನ್ನೋದಕ್ಕಾಗಿ ನಾವು ಧರಣಿ ಮಾಡ್ಲತ್ತೀವಿ. ಈ ಅನ್ಯಾಯವನ್ನು ನಾವು ಹೋಗಲಾಡಿಸ್ಬೇಕಾದ್ರೆ ನಾವು ಒಗ್ಗಟ್ಟಿನಿಂದ ನಾವು ಧರಣಿಯಲ್ಲಿ ಸಕ್ರಿಯವಾಗಿ ಎಲ್ಲರೂ ಭಾಗವಹಿಸಬೇಕಂತೇಳಿ ನಮ್ಮ ಆಶಾ ಕಾರ್ಯಕರ್ತೆಯರಲ್ಲಿ ಎಲ್ಲರೂ ಬಂದು ಭಾಗವಹಿಸಬೇಕು. ನಾಳೆ ದಿನ ಎಲ್ಲರೂ ಬರ್ಬೇಕಂತೇಳಿ ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ಈಗ ಅಹೋರಾತ್ರಿ ಧರಣಿ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಆಶಾ ಕಾರ್ಯಕರ್ತೆಯರು, ಅಕ್ಕ ತಂಗಿಯರು ಎಲ್ಲರೂ ಕರೆಕ್ಟಾಗಿ ಭಾಗವಹಿಸಬೇಕು. ರಾತ್ರಿ ಎಲ್ಲ ಕರೆಕ್ಟಾಗಿ ಕರೆಕ್ಟಾಗಿ ಎಲ್ಲರೂ ಭಾಗವಹಿಸಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಇದರಲ್ಲಿ ಅಡೆತಡೆಗಳು ಬಂದರೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಪ ಮುಖ್ಯಮಂತ್ರಿಯವರು ಹೇಳಿದ ಮಾತು ನಮಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂಥೇಳಿ ಕೊಡಲಿಲ್ಲ. ಆಮೇಲೆ ನಾವು ಮಾಡಿರುವ ಕೆಲಸಗಳ ಕರೆಕ್ಟಾಗಿ ಡಾಟಾ ಎಂಟ್ರಿ ಮಾಡ್ತಾ ಇಲ್ಲ, ಪೇಮೆಂಟ್ ಕರೆಕ್ಟ್ ಬರ್ತಾ ಇಲ್ಲ, ನಮಗೆ ಭಾಳಷ್ಟು ತೊಂದರೆಗಳು ಇದ್ದಾವು ಅಂಥೇಳಿ ನಾವೀಗ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಆಮೇಲೆ ಈ ರ ಈ ಸ್ಟ್ರೈಕ್ ಯಶಸ್ವಿ ಆಗಲಿ ಅಂಥೇಳಿ ತಾವೆಲ್ಲರೂ ಪ್ರೋತ್ಸಾಹ ಮಾಡಬೇಕು. ಆಶಾ ಕಾರ್ಯಕರ್ತೆಯರು ಪ್ರತಿಯೊಬ್ಬರು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಗೊಳಿಸಬೇಕು.